ಇವತ್ತಿನ ಕಸ ವಿಲೇವಾರಿ ಘಟಕದ ಮೊದಲನೇ ದಿನದ ಪ್ರಾರಂಭಿಕ ಹಂತದ ಈ ಒಂದು ಹೋರಾಟಕ್ಕೆ ಕಸಬಾ ಹೋಬಳಿಯ ಹರಿಸಂದ್ರ ಪಂಚಾಯಿತಿ ಮೈಗನಹಳ್ಳಿ ಪಂಚಾಯಿತಿ ಸೂಕ್ನಹಳ್ಳಿ ಪಂಚಾಯಿತಿ ಬೆಳಗುಂಬ ಪಂಚಾಯಿತಿ ನಾಲ್ಕು ಪಂಚಾಯಿತಿಗಳಿಂದ ಬಹುಶಃ ನಾವೇನೋ ಗಾಡಿನಲ್ಲಿ ಬಂದ್ವಿ ನೋಡಿದ್ವಿ ಬಹಳ ಬೆಟ್ಟ ಇದ್ದಂಗಿತ್ತು ಹತ್ಲಿಕ್ಕೆ ಆದ್ರೆ ಇವೆಲ್ಲವನ್ನ ಬದಿಗಿಟ್ಟು ಇವತ್ತೇನು ಅನ್ಯಾಯ ಆಗ್ತಾ ಇದೆ ಈ ಅನ್ಯಾಯದ ವಿರುದ್ಧವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರೈತಾಪಿ ವರ್ಗ ಹಾಗೂ ವಿಶೇಷವಾಗಿ ನಮ್ಮ ಮುಂದೆ ಕೂತಿರ್ತಕ್ಕಂಥ ಎಲ್ಲ ತಾಯಂದ್ರಿಗಳು ಬಹುಶಃ ಒಂದು ನಾಲ್ಕು ಐದು ಕಿಲೋಮೀಟರ್ ತಾವೆಲ್ಲ ನಿರಂತರವಾಗಿ ಇವತ್ತು ಹೆಚ್ಚೆಯನ್ನ ಹಾಕ್ತಾ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಏನು ಒಂದು ಶಕ್ತಿಯನ್ನು ತುಂಬಿದ್ದೀರಿ ಈ ಒಂದು ಹೋರಾಟಕ್ಕೆ ರೈತಾಪಿ ವರ್ಗ ಇರ್ಬೋದು ಹಲವಾರು ದಲಿತ ಸಂಘಟನೆಗಳಿರ್ಬೋದು ಕನ್ನಡಪರ ಸಂಘಟನೆಗಳಿರ್ಬೋದು ಸಾಕಷ್ಟು ಸಂಘಟನೆಗಳು ಕೂಡ ಇವತ್ತು ಈ ಒಂದು ಹೋರಾಟಕ್ಕೆ ಕೈ ತೋರಿಸಿದ್ದೆ ಬಹುಶಃ ಈ ರೀತಿಯಾದಂತಹ ನಡವಳಿಕೆಗಳು ಯಾರು ಕೂಡ ನಾವು ನಿರೀಕ್ಷೆಯನ್ನು ಮಾಡಿರಲಿಲ್ಲ ಮತ್ತೊಬ್ರು ಹುಟ್ಟು ಹೋರಾಟಗಾರರು ವೀರೇಗೌಡರು ಅವರು ಕೂಡ ಈ ಭಾಗದಲ್ಲಿ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂತ ಒಂದು ವ್ಯಕ್ತಿತ್ವ ಅವರು ಈ ಹೋರಾಟದಲ್ಲಿ ಈಗ ತಾನೇ ನಾವು ಮಾತನಾಡಿಸಿ ಬಂದಿದ್ದೇವೆ ಅವರು ಕೂಡ ನಿಮ್ಮ ಜೊತೆಯಲ್ಲಿ ಬಹಳ ಬಲವಾಗಿ ನಿಂತಿದ್ದಾರೆ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಅನುಭವಿಗಳು ಆಗಿರ್ತಕ್ಕಂಥ ಎ ಮಂಜಣ್ಣ ಅವರು ಸುದೀರ್ಘ ಕಾಲ ಅತ್ಯಂತ ಮುಕ್ತವಾಗಿ ಎಲ್ಲವನ್ನ ತೆರೆದ ಪುಸ್ತಕದ ರೀತಿ ನಿಮ್ಮ ಮುಂದೆ ಇಟ್ಟಿದ್ದಾರೆ ಏನು ರಾಮನಗರ ಟೌನ್ನಲ್ಲಿ ಕಸವನ್ನ ಸಂಗ್ರಹಣೆ ಮಾಡ್ತಾರೆ ಆ ಕಸವನ್ನ ತೆಗೆದುಕೊಂಡು ಬಂದು ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಜನ ರೈತಾಪಿ ವರ್ಗ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ನಿರಂತರವಾಗಿ ವ್ಯವಸಾಯವನ್ನ ಮಾಡ್ತಿದ್ದೀರಿ ತೋಟಗಾರಿಕೆಯನ್ನ ಮಾಡ್ತಿದ್ದೀರಿ ಅಲ್ಲಿ ಒಂದು ಹೆಣ್ಣು ಮಗಳು ಈಗ್ ತಾನೆ ಬರಬೇಕಾದ್ರೆ ಹೇಳ್ತಾ ಇದ್ರು ಮತ್ತೊಬ್ರು ಹಿರಿಯ ಮುಖಂಡರು ಹನುಮಂತಣ್ಣ ಗಾಡಿನಲ್ಲಿ ಕೂತಿದ್ರು ಅವರು ಮಾತು ಹೇಳ್ತಾ ಇದ್ರು ಇವತ್ತೇನೋ ಒಂದ್ ಹಂತಕ್ಕೆ ನಾವು ನೀರಾವರಿ ಯೋಜನೆ ಕಾಣಬಹುದು ಆದ್ರೆ ಈ ಹಿಂದೆ ಆ ಮಾವಿನ ಸಸಿಯನ್ನ ನೆಟ್ಟಿ ಒಂದು ಗಿಡವನ್ನ ಮರವಾಗಿ ಹೆಮ್ಮರವಾಗಿ ಬೆಳೆಸತಕ್ಕಂಥದಕ್ಕೆ ಸಾಕಷ್ಟು ಜನ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ರೈತಾಪಿ ವರ್ಗ ಈ ಒಂದು ಗಿಡವನ್ನ ಇವತ್ತೇನು ನೀವು ಮರವಾಗಿ ಬೆಳೆಸಿದ್ದೀರಿ ಆದ್ರೆ ಹಿಂದೆ ಇರ್ತಕ್ಕಂತ ಶ್ರಮ ಅವತ್ತು ಅಷ್ಟ್ರ ಮಟ್ಟಕ್ಕೆ ನೀರಾವರಿಯ ವ್ಯವಸ್ಥೆ ಸೌಜನ್ಯತೆಗಳು ಇರಲಿಲ್ಲ ನಮಗೆ ಸೌಕರ್ಯತೆಗಳು ಇರಲಿಲ್ಲ ಏನು ಪಿಂದಿಗೆಯಲ್ಲಿ ನೀರನ್ನು ತುಂಬಿಸ್ಕೊಂಡು ಬಂದು ಹಳ್ಳದಿಂದ ಪಿಂದ್ಗೆಯಲ್ಲಿ ನೀರನ್ನು ತುಂಬಿಸ್ಕೊಂಡ್ ಬಂದು ಇವತ್ತು ಸಾಕಷ್ಟು ಮಾವಿನ ಗಿಡಗಳನ್ನ ತಾವೇನು ಸ್ಥಾಪನೆ ಮಾಡಿದ್ರಿ ಬೆಳೆಸಿದ್ರಿ ಇವೆಲ್ಲವನ್ನ ಕೂಡ ಇವತ್ತು ಸಂಪೂರ್ಣವಾಗಿ ನಾಶ ಮಾಡತಕ್ಕಂತ ಒಂದು ಕೃತ್ಯಕ್ಕೆ ಇವತ್ತು ಏನು ಕೈಯನ್ನ ಹಾಕಿದ್ದಾರೆ ನಾವು ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ ಇದು ಯಾವುದೇ ನಾವು ಒಂದು ಪಕ್ಷ ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥದ್ದಲ್ಲ ಪಕ್ಷದ ಭಾವ ಬೇಡ ಇದು ಅತ್ಯಂತ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ನಿಮ್ಮಲ್ಲಿ ಇರ್ತಕ್ಕಂಥ ಆಕ್ರೋಶ ಏನಿದೆ ತಮಗೆ ಆಗಿರ್ತಕ್ಕಂಥ ಅನ್ಯಾಯ ಅಂದರೆ ನಮ್ಮ ತಾಲೂಕಿನ ಜನತೆಗೆ ಆಗಿರ್ತಕ್ಕಂಥ ಅನ್ಯಾಯ ಮತ್ತೆ ದೌರ್ಜನ್ಯ ಏನಿದೆ ಇವೆಲ್ಲದರ ವಿರುದ್ಧವಾಗಿ ಇವತ್ತು ನಾವಿಲ್ಲಿ ಬಂದು ನಿಮ್ ಜೊತೆಯಲ್ಲಿ ನಿಂತಿದ್ದೇವೆ ಇದು ಕೇವಲ ಒಂದು ದಿನದ ಹೋರಾಟ ಅಂತಕ್ಕಂಥದ್ದು ನಾವು ಯಾರು ಕೂಡ ಭಾವಿಸಬಾರದು ಇವತ್ತು ಇಡೀ ಸರ್ಕಾರವನ್ನ ಯಾರು ಕೂಡ ಧೃತಿಗಿಳಿದಿರ ಇವತ್ತು ಎದುರಿಸ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂತ ರೈತಾಪಿ ವರ್ಗ ನಮ್ಮ ಜೊತೆಯಲ್ಲಿ ಇದ್ದಾರೆ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಏನು ಹಲವಾರು ವರ್ಷಗಳಿಂದ ತಾವು ಉಳುಮೆ ಮಾಡ್ಕಂಬಂದಿರತಕ್ಕಂಥ ಜಮೀನು ಬಹುಶಃ ನೂರ ಅರವತ್ತಾರು ಸರ್ವೆ ನಂಬರ್ ಫಿಫ್ಟಿ ಸೆವೆನ್ ಇವೆಲ್ಲವನ್ನು ನೀವು ಪ್ರಸ್ತಾವನೆ ಮಾಡ್ತೀರಿ ನೀವು ಬಹಳ ಬುದ್ಧಿವಂತ ಇದ್ದೀರಿ ನೀವು ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಡಿ ಸಿ ಯಿಂದ ಹಿಡಿದು ತಹಸೀಲ್ದಾರ್ ಇಂದ ಹಿಡಿದು ನೀವು ಮಾತೆತ್ತಿದ್ರೆ ಯಾವ ಆಕ್ಟ್ ಬಗ್ಗೆ ಮಾತಾಡ್ತೀರಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಗ್ಗೆ ಇವತ್ತು ಮಂಜಣ್ಣ ಅವರು ಮಾತನಾಡ್ತಾ ಇದ್ರು ಏನಾದರೂ ರೈತಾಪಿ ವರ್ಗನ ಕರೆದು ಈ ಭಾಗದಲ್ಲಿ ಈ ರೀತಿ ನಾವು ತೀರ್ಮಾನ ತಗೊಳ್ಬೇಕು ಅಂತ ಇದ್ದೀವಿ ಅಂತಕ್ಕಂಥದ್ದು ಏನಾದ್ರೂ ಕರೆದು ಅವ್ರನ್ನ ಒಂದು ಸೌಜನ್ಯತೆ ತೋರಿಸಿ ಕೂರಿಸಿ ಏನಾದ್ರೂ ಮಾತನಾಡಿದ್ದೀರಾ ಇಲ್ಲಿವರೆಗೂ ಕನಿಷ್ಠ ಪಕ್ಷ ಕಿಟ್ಟಣ್ಣ ಅವ್ರು ಹೇಳ್ದಂಗೆ ಈ ರೀತಿ ಮಾಡ್ತಾ ಇದ್ದೀವಿ ಕಸ ವಿಲದಾರಿ ಘಟಕ ಇಲ್ಲಿ ರಚನೆ ಮಾಡ್ತಾ ಇದೀವಿ ಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ವಿಚಾರನೂ ಕೂಡ ಪ್ರಸ್ತಾವನೆ ಮಾಡಿದಿರಾ ಒಂದು ನೋಟಿಸು ಕೂಡ ಜಾರಿ ಮಾಡಿದಿರಾ ಏಕಾಏಕಿ ನೀವು ಇವತ್ತು ಸ್ವೇಚ್ಛಾಚಾರವಾಗಿ ಈ ರೀತಿ ತೀರ್ಮಾನ ತಗೊಂಡಿದ್ದೀರಲ್ಲ ಮೊನ್ನೆ ನೋವು ಕೂತ್ಕಟ್ಟಿವಿ ಅದು ಯಾವ್ದೋ ಡೈರಿ ಚುನಾವಣೆಗೆ ಸಂಬಂಧಪಟ್ಟಂತ ಡಿಸಿ ಅವರ ಮಾತಾ ತಗಬಮ್ಮ ಬುಕ್ ಸಮಾಜವನ್ನ ಕಟ್ತಕ್ಕಂಥದ್ದಕ್ಕೆ ನೀವು ಅದನ್ನ ಬಳಕೆ ಮಾಡಬೇಕಾ ಅಥವಾ ಸಾರ್ವಜನಿಕರಿಗೆ ರೈತರಿಗೆ ಹಾಗೂ ಈ ಗ್ರಾಮದಲ್ಲಿ ಪಂಚಾಯತ್ನಲ್ಲಿ ತಾಲೂಕಿನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳುಗಳ ಪರಿಸ್ಥಿತಿ ಏನಾಗ್ತದೆ ಇಲ್ಲಿ ಅರ್ಥಾವಧಿ ಹರಿತಾ ಇದೆ ಇಲ್ಲಿ ರಾಮದೇವರ್ ಬೆಟ್ಟ ಇದೆ ಇಲ್ಲಿ ನಿಮ್ಗೆ ಮಾಡ್ಲಿಕ್ಕೆ ಆಗ್ತದ ವೈಜ್ಞಾನಿಕವಾಗಿ ಇದು ಮಾಡ್ಲಿಕ್ಕೆ ಆಗ್ತದ ರಣ ಹದ್ದು ಕೇಂದ್ರ ಅಂತಕ್ಕಂಥದ್ದು ಈಗಾಗಲೇ ಗೋಷ್ಠೆ ಮಾಡಿದೆ ಇಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಈ ಒಂದು ಏನು ಒಂದು ರಿಸರ್ವ್ ಇದೆ ಇಲ್ಲಿ ಈ ರೇಡಿಯನ್ಸ್ ನಲ್ಲಿ ಸ್ಪೆಷಲ್ ರಿಸರ್ವ್ ಹಾಕಿದ್ದಾರೆ ಇವೆಲ್ಲವನ್ನ ನೀವು ಗಾಳಿಗೆ ತೂರಿ ಏಕಾಏಕಿ ನಿಮಗೆ ಬಂದಂತ ತೀರ್ಮಾನಗಳು ತಗೊಂಡು ಹೆಣ್ಮಕ್ಳನ್ನ ಇವತ್ತು ಪೊಲೀಸ್ನವರು ದಯಮಾಡುವ ಒಂದು ಮಾತು ಹೇಳ್ತೇನೆ ಕಂದಾಯ ಇಲಾಖೆ ಇರ್ಬೋದು ಪೊಲೀಸ್ನವರು ಇರ್ಬೋದು ಹೆಣ್ಣು ಮಕ್ಕಳನ್ನ ಸ್ಟೇಷನ್ಗೆ ಕರೆಸಿ ಕೂರಿಸಿ ಅವ್ರಿಗೆ ಮಾನಸಿಕವಾಗಿ ಚಿತ್ರವಾಗಿ ಕಿರುಕುಳ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಿಮ್ಗೆ ಶೋಭೆ ತರ್ತದಾ ಇಷ್ಟು ವರ್ಷ ಆಯಿತು ಇವತ್ತು ರಾಮನಗರ ಜಿಲ್ಲೆಗೆ ಕಾಲಿಟ್ಟು ಸನ್ಮಾನ್ಯ ದೇವೇಗೌಡರು ಒಂದು ಹೋರಾಟಕ್ಕೆ ಪ್ರತಿಫಲವಾಗಿ ಈ ಜಿಲ್ಲೆಯ ಜನತೆ ತಾಲೂಕಿನ ಜನತೆ ಗುರುತಿಸಿ ಮುಖ್ಯಮಂತ್ರಿಗಳು ಮಾಡಿದ್ರಿ ತದನಂತರ ದೇಶದ ಅತ್ಯಂತ ಉನ್ನತವಾದಂತಹ ಒಂದು ಸ್ಥಾನವನ್ನು ತಲುಪ್ತಕ್ಕಂಥದಕ್ಕೆ ನಮ್ಮ ಜಿಲ್ಲೆ ಮತ್ತು ತಾಲೂಕಿನ ಜನತೆಯ ಒಂದು ಆಶೀರ್ವಾದ ಸದಾಕಾಲ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮೇಲೆ ಜೊತೆಯಲ್ಲಿ ಮಾತ್ರ ಮುಂದುವರೆದ ಭಾಗವಾಗಿ ಇಲ್ಲಿಯವರೆಗೂ ಕುಮಾರಣ್ಣ ಅವರು ನಾಲ್ಕು ಬಾರಿ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ ಯಾವುದಾದ್ರೂ ಒಂದು ಘಟನೆ ಇಲ್ಲಿವರೆಗೂ ರೈತಾಪಿ ವರ್ಗಕ್ಕೆ ಈ ರೀತಿ ಅನ್ಯಾಯ ಆಗಿದೆ ಅಥವಾ ರೈತಾಪಿ ವರ್ಗಕ್ಕೆ ಏನಾದರೂ ಸಂಕಷ್ಟ ಆದಂತ ಸಂದರ್ಭದಲ್ಲಿ ಇಲ್ಲಿ ಯಾರೋ ಹೇಳ್ತಾ ಇದ್ರು ಹಿರಿಯಕರು ಗಾಡಿನಲ್ಲಿ ಬರಬೇಕಾದ್ರೆ ನಾವು ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಮನೆ ಹೋದ್ವಿ ಒಂದು ಸಮಿತಿ ಮಾಡ್ಕೊಂಡಿದೀವಿ ಆ ಸಮಿತಿ ಒಂದ್ ತಂಡ ಒಂದ್ ಇಪ್ಪತ್ತೈದು ಜನ ನಾವೆಲ್ಲ ಈ ಭಾಗದ ಹಿರಿಯ ಮುಖಂಡರುಗಳು ತೆರಳಿ ಅವ್ರ ಹತ್ರ ಮನವಿ ಸಲ್ಲಿಸಿದಾಗ ಅವರು ಬಹಳ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡಿದ್ರು ಅಂತಕ್ಕಂಥದ್ದು ಬಹಳ ನೋನಿಂದ ಹೇಳ್ಕೊಳ್ತಾ ಇದ್ರಿ ಒಂದ್ ಕಡೆ ಈ ಜಿಲ್ಲೆಗೆ ಈ ಜಿಲ್ಲೆನಲ್ಲಿ ಒಂದ್ ಕಡೆ ಸನ್ಮಾನ್ಯ ಕುಮಾರಣ್ಣ ಅವರು ಇನ್ನೊಂದ್ ಕಡೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಇಬ್ಬರನ್ನು ನೋಡಿದ್ದೀರಿ ಇಬ್ಬರನ್ನು ನೋಡಿದ್ದೀರಿ ಇಬ್ಬರನ್ನು ಅರಿಸಿದ್ದೀರಿ ಬೆಳೆಸಿದ್ದೀರಿ ರಾಜಕೀಯವಾಗಿ ಶಕ್ತಿ ತುಂಬಿರ್ತಕ್ಕಂಥ ಜಿಲ್ಲೆ ಇದು